ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬಹಳ ಮಹತ್ವದ ಅಪ್ಡೇಟ್ ಇದೆ. ಅಂದರೆ ಜನವರಿ ತಿಂಗಳ 3ನೇ ತಾರೀಕು ಬೆಳ್ತಂಗಡಿಯ ಜಿಲ್ಲಾ ನ್ಯಾಯಾಲಯ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ, 39 of 2025 at dharmasthala ಸ್ಟೇಷನ್ನಲ್ಲಿ ದಾಖಲಾದಂಥ ಪ್ರಕರಣ ಏನಿದೆ, ಆ ಪ್ರಕರಣವನ್ನು ತನಿಖೆಯನ್ನು SITಗೆ ವಹಿಸಲಾಗಿತ್ತು. SIT ಅದರ ಬಗ್ಗೆ ತನಿಖೆಯನ್ನು ಮಾಡಿ ಒಂದು ತನಿಖಾ ವರದಿ ರೂಪದ ಒಂದು ಕಂಪ್ಲೇಂಟ್ ವರದಿ, ಅಂದರೆ ಒಂದು ದೂರು ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿದರು. ಅಂದರೆ 39 of 2025ನ ಪ್ರಕರಣ ನಿಮ್ಗೆ ಗೊತ್ತಿದ್ದೆ, ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ ಬಂದು ಕೊಟ್ಟಂಥ ಪ್ರಕರಣ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಆರಂಭಿಕ ಹಂತದಲ್ಲಿ ಸೆಕ್ಷನ್ 211ರ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿದರು. ಅಂದರೆ ಯಾವುದೋ ಒಂದು ಅಪರಾಧ ಪ್ರಕರಣದ ಬಗ್ಗೆ ನನಗೆ ತಿಳುವಳಿಕೆ ಇದ್ದರೂ ಕೂಡ ನಾನು ಅದನ್ನು ಹೇಳಿರಲಿಲ್ಲ, ಅದನ್ನು ಸಕ್ಷಮ ಪ್ರಾಧಿಕಾರದ ಎದುರು ತಂದಿರಲಿಲ್ಲ ಅನ್ನುವಂಥ ಒಂದು ಸಣ್ಣ ಒಂದು ಆರೋಪದ ಪ್ರಕರಣ ಅದು, ಒಂದು ಜುಲ್ಮಾನೆ ವಿಧಿಸಿ ಬಿಡಬಹುದಾದಂಥ ಪ್ರಕರಣ ಅದು. ಆ ಪ್ರಕರಣವನ್ನು ದಾಖಲೆ ಮಾಡ್ಕೊಂಡಿದ್ರು. ಆದರೆ SIT ಅವರು ಈ ಪ್ರಕರಣವನ್ನು ಕೈಗೆ ಎತ್ಕೊಂಡ ನಂತರ ಹಲವಾರು ಸೆಕ್ಷನ್ಗಳನ್ನು ಆ್ಯಡ್ ಮಾಡ್ತಾ ಹೋದರು. ಪರ್ಜುರಿಗೆ ಸಂಬಂಧಪಟ್ಟಂಥದ್ದು ಮತ್ತು ಫೋರ್ಜರಿಗೆ ಸಂಬಂಧಪಟ್ಟದ್ದು ಇದೆಲ್ಲ ಕೂಡ ಆ್ಯಡ್ ಮಾಡಿದ್ರು. ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಿದೆ. ಇದಾದ ನಂತರ ಒಂದು ಇದು ಬಹಳ ವಿಲಕ್ಷಣವಾದ ಕೇಸ್ ಇದು. ಅಂದರೆ ಯಾರು ದೂರುದಾರನೋ ಆತನ ವಿರುದ್ಧನೇ ಪ್ರಕರಣ ತಿರುಗಿದಂಥ ಒಂದು ವಿಶಿಷ್ಟವಾದ ಪ್ರಕರಣ ಕರ್ನಾಟಕದ ಇತಿಹಾಸದಲ್ಲಿ. ಇಲ್ಲಿ ಚಿನ್ನಯ್ಯನೇ ಆ ಪ್ರಕರಣದ ಆರೋಪಿಯಾಗ್ಬಿಡ್ತಾನೆ. ಚಿನ್ನಯ್ಯನನ್ನ ಜೈಲಿಗೆ ಕಳಿಸಲಾಗುತ್ತೆ. ಚಿನ್ನಯ್ಯ ಹಲವಾರು ದಿನ ಶಿವಮೊಗ್ಗದ ಜೈಲಿನಲ್ಲಿ ಕಳೀತಾನೆ. ಅದಾದ ನಂತರ ಆತನು ಕೂಡ ಜಾಮೀನು ಅರ್ಜಿಯನ್ನು ಸಲ್ಲಿಸ್ತಾನೆ. ಅವನಿಗೂ ಕೂಡ ಜಾಮೀನು ಮಂಜೂರಾಗುತ್ತೆ. ನಿಮಗೆಲ್ಲ ಗೊತ್ತಿದೆ, ಆತ ಜಾಮೀನು ಮಂಜೂರಾದ್ರೂ ಕೂಡ ಹೊರಗಡೆ ಬರಲಿಲ್ಲ. ಯಾಕೆಂದ್ರೆ 1 ಲಕ್ಷ ರೂಪಾಯಿ ಬಾಂಡ್ ಕಟ್ಟಬೇಕಿತ್ತು. ಆ 1 ಲಕ್ಷ ರೂಪಾಯಿ ಬಾಂಡ್ ಕಟ್ಟಕ್ಕೆ ಅವನ ಜೊತೆ ಯಾರೂ ಇರಲಿಲ್ಲ. ಈ ಸಂದರ್ಭದಲ್ಲಿ ಬಹಳ ಆಶ್ಚರ್ಯಕರ ರೀತಿಯಲ್ಲಿ ಯಾರೋ ಮುಂದೆ ಬಂದು ಅವರನ್ನ ಬಿಡಿಸ್ಕೊಂಡಿದ್ದಾರೆ. ಬಿಡಿಸ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ. ಇದಿಷ್ಟ ನಂತರ SIT ಅವರು ಕೊಟ್ಟಂತ ಏನು ದೂರು ವರದಿ ಏನಿತ್ತು, ಆ ದೂರು ವರದಿಯ ಆಧಾರದಲ್ಲಿ ಮುಂದೇನಾಗುತ್ತೆ ಅನ್ನುವಂಥ ಕುತೂಹಲ ಬಹಳ ಜನಗಳಿಗೆ ಇನ್ನೂ ಕೂಡ ಇದೆ. ಸ್ನೇಹಿತರೆ ನೋಡಿ, ಈ ಪ್ರಕರಣದಲ್ಲಿ ಇನ್ನಷ್ಟು ಆರೋಪಿಗಳನ್ನ ಗುರುತಿಸಿ ಅವ್ರ ಮೇಲೆ ಕೇಸ್ಗಳನ್ನು ಹಾಕುವಂತ, ಅಂದ್ರೆ ಇದು 39 of 2025ನಲ್ಲೇ ಇನ್ನಷ್ಟು ಆರೋಪಿಗಳನ್ನು ಸೇರಿಸೋದಂಥ ಅವಕಾಶ ಇರಲಿಲ್ಲ, ಅಥವಾ ಇನ್ನಷ್ಟು ಸೆಕ್ಷನ್ಗಳನ್ನು ಸೇರಿಸುವಂಥ ಅವಕಾಶನೂ ಕೂಡ SITಗೆ ಇರಲಿಲ್ಲ. ಬಹಳ ಮುಖ್ಯವಾಗಿ ಹೈಕೋರ್ಟ್ನಲ್ಲಿ ಕೂಡ ಇದೇ ವಾದ ಆಯಿತು. ಅಂದರೆ ಇವರು ಚಿನ್ನಯ್ಯನ ಕೇಸ್ನಲ್ಲಿ ಸೆಕ್ಷನ್ಗಳನ್ನು ಹೆಂಗೆ ಸೇರಿಸಿದ್ರು ಅನ್ನುವಂಥ ಪ್ರಶ್ನೆಯನ್ನು ನ್ಯಾಯವಾದಿಗಳು ಕೇಳಿದರು. ಈ ಹಿನ್ನೆಲೆಯಲ್ಲಿ ಇವಾಗ ಏನಾಗುತ್ತೆ ಅಂತಂದರೆ, ಏನು ದೂರು ವರದಿ ಕೊಟ್ಟಿದ್ದಾರೆ SIT ಅವರು, ಅದರ ಆಧಾರದಲ್ಲಿ ನ್ಯಾಯಾಲಯವೇ ಒಂದು ಮೊಕದ್ದಮೆಯನ್ನು ದಾಖಲಿಸಬೇಕಾಗತ್ತೆ. ಅಂದರೆ ಚಿನ್ನಯ್ಯ ವಿರುದ್ಧ ಅಥವಾ ಚಿನ್ನಯ್ಯ ಮತ್ತು ಇತರರ ವಿರುದ್ಧ ಒಂದು ಚಾರ್ಜಸ್ ಫ್ರೇಮ್ ಮಾಡುವಂಥ ಕೆಲಸವನ್ನು ನ್ಯಾಯಾಲಯವೇ ಮಾಡಬೇಕಾಗತ್ತೆ. ಅಂದರೆ ಇಲ್ಲಿ ಒಂದು ಹೇಗೆ ಅಂದರೆ ಇಲ್ಲಿ ಕೋರ್ಟೇ ಇಲ್ಲಿ ಕಂಪ್ಲೇನೆಂಟ್ ಆಗಿ ಕನ್ವರ್ಟ್ ಆಗುವಂಥ ಒಂದು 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 ಸನ್ನಿವೇಶ ಇದು. ಈ PCR ದಾಖಲೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಇದಕ್ಕೆ ಸಂಬಂಧಪಟ್ಟಂಥ ಒಂದು ತೀರ್ಮಾನವನ್ನು 29ನೇ ತಾರೀಕು ಬೆಳ್ತಂಗಡಿ ಜಿಲ್ಲಾ ನ್ಯಾಯಾಲಯ ತಗೋಬೇಕಾಗಿತ್ತು, ಆದರೆ ಅವರು ಅದನ್ನು 3ನೇ ತಾರೀಕಿಗೆ ಇಟ್ಕೊಂಡಿದ್ದಾರೆ. ಸ್ನೇಹಿತರೆ, ಏನಿದು ಪ್ರಕರಣ, ಏನು ಪ್ರಕರಣ ದಾಖಲಾಗ್ಬೋದು? ಹಾಗೇನಾದ್ರು ಇನ್ನೊಂದು ಪ್ರಕರಣ ದಾಖಲಾದರೆ ಒರಿಜಿನಲ್ ಕಂಪ್ಲೇಂಟ್ ಇತ್ತಲ್ಲ, ಒರಿಜಿನಲ್ ಕೇಸ್ ಏನಿತ್ತಲ್ಲ 39 of 2005, ಅದ್ರ ಕತೆ ಏನು ಅನ್ನೋದೆಲ್ಲ ಭಾಳ ಕುತೂಹಲಕಾರಿ. ನೋಡಿ, ಈಗಾಗಲೇ ಈ 39 of 2025 ಕೇಸ್ನಲ್ಲಿ ಚಿನ್ನಯ್ಯ ಅವನೇ ಆರೋಪಿ ಅಂತ ಗುರುತಿಸಿದ ಹಿನ್ನೆಲೆಯಲ್ಲಿ ಅವನು ಜೈಲಿಗೂ ಹೋಗ್ಬಿಟ್ಟು ಬಂದಾಯಿತು. ಅಂದರೆ ಅವನು ವಿಚಾರಣಾಧೀನ ಕೈದಿಯಾಗಿ ಜೈಲಿನಲ್ಲೂ ಕೂಡ ಇದ್ದ. ಈಗ ಆತನ ವಿರುದ್ಧವೇ ಮತ್ತೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಪ್ರಕರಣವನ್ನು ಹೇಗೆ ದಾಖಲಿಸ್ಕೊಳ್ಳೋಕೆ ಬರುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಇದಕ್ಕೆ ಕಾನೂನು ಪಂಡಿತರೇ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಅಂದರೆ ಒಂದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಉದಾಹರಣೆಗೆ ಒಂದು ಎಲ್ಲೋ ಒಂದು ಅಸಾಲ್ಟ್ ಆಗಿದೆ ಅಂತ ಅಂದ್ಕೊಳ್ಳೋಣ, ಯಾರ ಮೇಲೋ ಒಂದು ಹಲ್ಲೆ ಆಗಿದೆ ಅಂತ ಅಂದ್ಕೊಳ್ಳೋಣ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೇ ಒಂದು ಪ್ರಕರಣ ದಾಖಲಿಸೋಕ್ಕೆ ಸಾಧ್ಯ ಇರೋದು. ಒಂದೇ ಪ್ರಕರಣಕ್ಕೆ ಒಂದೇ ಒಂದು ಹಲ್ಲೆಗೆ ಸಂಬಂಧಪಟ್ಟಂತೆ ಎರಡೆರಡು ಪ್ರಕರಣಗಳನ್ನು ದಾಖಲಿಸೋಕ್ಕೆ ಸಾಧ್ಯನಾ? ಅದು ಅಸಾಧ್ಯ ಅಂತ ನನಗನ್ಸುತ್ತೆ, ಗೊತ್ತಿಲ್ಲ, ಅದನ್ನು ಕಾನೂನು ಪಂಡಿತರು ಹೇಳಬೇಕಾಗುತ್ತೆ. ಈಗ ಆ PCRನಲ್ಲಿ ಚಿನ್ನಯ್ಯ ಸಹಜವಾಗಿ ಆರೋಪಿ ಆಗೇ ಆಗ್ತಾನೆ ಅಂತ ಅನಿಸುತ್ತೆ, ಅಂದರೆ ಅವನೇ ಇಲ್ಲಿ ಮುಖ್ಯವಾದ ವ್ಯಕ್ತಿ. ಆದರೆ ಎಲ್ಲರಿಗೂ ಇರೋ ಕುತೂಹಲ ಏನು ಅಂದರೆ, ಚಿನ್ನಯ್ಯನ ಜೊತೆಗೆ ಈ ಸೌಜನ್ಯ ಪರ ಹೋರಾಟಗಾರರೇನಿದ್ದಾರೆ, ಅಂದರೆ ಚಿನ್ನಯ್ಯನಿಗೆ ಸಹಕಾರ ಕೊಟ್ಟಂಥ, ಚಿನ್ನಯ್ಯ ಕಂಪ್ಲೇಂಟ್ ಕೊಡೋದಕ್ಕೆ ಸಹಕಾರ ಕೊಟ್ಟಂತಹ ಸೌಜನ್ಯ ಪರ ಹೋರಾಟಗಾರರೇನಿದ್ದಾರೆ ಅವರನ್ನು ಕೂಡ ಈ ಪ್ರಕರಣದಲ್ಲಿ ಆರೋಪಿಗಳನ್ನಾಗಿ ಮಾಡಲಾಗತ್ತಾ ಅನ್ನುವಂಥದ್ದು ಪ್ರಶ್ನೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಡೆದಿದ್ದಾವೆ ಈಗಾಗಲೇ ಕೂಡ. ಹೈಕೋರ್ಟ್ನಲ್ಲಿ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೀತಿದ್ದಂಥ ಸಂದರ್ಭದಲ್ಲಿ ಹೈಕೋರ್ಟ್ನವರು ನ್ಯಾಯಾಧೀಶರು ಕೇಳ್ತಾರೆ, ನೋಡಿ ಇವ್ರನ್ನ ನೀವು ಆರೋಪಿಗಳು ಅಂತ ಹೇಳ್ತಾ ಇದ್ದೀರಾ, ಆನ್ ರೆಕಾರ್ಡ್ ಹೇಳ್ತಾ ಇದ್ದೀರಾ ಅಂತ ಹೇಳಿ ಏನು ಪ್ರಾಸಿಕ್ಯೂಷನ್ ನವ್ರಿಗೆ, ಅಂದರೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ದರು, ಅವರಿಗೆ ಕೇಳ್ತಾರೆ. ಆ ಕೇಳಿದ ಸಂದರ್ಭದಲ್ಲಿ ಹೌದು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಆದರೆ ನೋಡಿ, ಅಲ್ಲಿ ಹೇಳಿದರೂ ಕೂಡ ಏನು ವರದಿ ಕೊಟ್ಟರು ಆ ವರದಿಯಲ್ಲಿ ಯಾರನ್ನೂ ಕೂಡ ಅವರು ಆರೋಪಿಗಳು ಅಂತ ಇನ್ನೂ ಕೂಡ ಗುರುತಿಸಿಲ್ಲ SITನವರು. ಆದರೆ ಏನವರು ಸಾವಿರಾರು ಪುಟಗಳ ಏನು ದಾಖಲೆಯನ್ನು ಕೊಟ್ಟಿದ್ದಾರೆ, ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿಯನ್ನು ಕೋರ್ಟ್ ಓದಿ ಇದರಲ್ಲಿ ಗಿರೀಶ್ ಮಟ್ಟಣ್ಣವರು, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ, ವಿಠಲ್ ಗೌಡ ಇವರೆಲ್ಲರೂ ಕೂಡ ಆರೋಪಿಗಳು ಅಂತ ಗುರುತಿಸುವಂಥ ಸಾಧ್ಯತೆ ಖಂಡಿತವಾಗ್ಲೂ ಇದೆ, ಅದರಲ್ಲಿ ಏನೂ ಕೂಡ ಅನುಮಾನ ಇಲ್ಲ. ಆದರೆ ನೋಡಿ, ಈ ಪ್ರಕರಣ ಸಂಬಂಧಪಟ್ಟಂತೆ ಇವರೇನು ದೂರು ವರದಿ ಕೊಟ್ಟಾಗ ಮಾಧ್ಯಮಗಳಲ್ಲಿ ಒಂದು ದೊಡ್ಡ ಗುಲ್ಲು ಹಬ್ಬಿತು, ಅಂದರೆ ಚಾರ್ಜ್ ಶೀಟನ್ನು ಸಲ್ಲಿಸಲಾಗಿದೆ ಅನ್ನುವಂಥ ಒಂದು ಗುಲ್ಲು ತುಂಬ ದೊಡ್ಡದಾಗಿ ಹಬ್ಬಿಸಲಾಯಿತು. ಅದು ಆ್ಯಕ್ಚುಲಿ ತಪ್ಪಾದ ಮಾಹಿತಿ, ಸುಳ್ಳು ಮಾಹಿತಿ. ಯಾಕೆ ಇದನ್ನು ಈ ಥರ ಚಾರ್ಜ್ ಶೀಟ್ ಅಂತ ಆಗ್ಲೇ ಅದನ್ನು ಹೇಳಿದ್ರು ಅನ್ನುವಂಥದ್ದು ಕೂಡ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಆ ಸಂದರ್ಭದಲ್ಲಿ ವಿಧಾನಸಭೆ ಅಧಿವೇಶನ ಏನು ಬೆಳಗಾವಿಯಲ್ಲಿ ನಡೆಯುವಂಥ ಸಂದರ್ಭ ಏನಿತ್ತು, ಆ ಸಂದರ್ಭಕ್ಕಿಂತ ಮುಂಚೆನೇ ಈ ವರದಿಯನ್ನು ಕೊಡಲೇಬೇಕು ಅನ್ನೋಂಥ ಒತ್ತಡ SIT ಮೇಲೆ ಕೂಡ ಇತ್ತು. ನೋಡಿ, ಇದನ್ನು ಭಾಳ ಸೂಕ್ಷ್ಮ ಗಮನಿಸಿದ್ರೆ ಈ ಏನು ವರದಿ ಕೊಟ್ಟಿದ್ದಾರೆ, 4,500 ಪುಟನ ಏನೋ ಇರಬೇಕು, ಆ ವರದಿ ಕೂಡ ನನಗೆ ಅಪೂರ್ಣ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಚಿನ್ನಯ್ಯ ಮೊದಲು ಒಂದು 183 ಸ್ಟೇಟ್ಮೆಂಟ್ ಕೊಡ್ತಾನೆ, ಅಂದರೆ ಈ ದೂರನ್ನು ಕೊಡುವಂಥ ಸಂದರ್ಭದಲ್ಲಿ, ಕೊಟ್ಟಂಥ ಸಂದರ್ಭದಲ್ಲಿ. ಆಗ ಅವನು ತನ್ನ ದೂರಿನಲ್ಲಿ ಏನಿತ್ತು ಅದೇ ವಿಷಯಗಳನ್ನು ಇನ್ನಷ್ಟು ಅವನು ವಿಸ್ತರಿಸಿ ಅವನು 183 ಸ್ಟೇಟ್ಮೆಂಟನ್ನು ಕೊಡ್ತಾನೆ. ನಂತರ ಪ್ರಕರಣ ಉಲ್ಟಾ ಹೊಡೆದ ನಂತರ ಅಥವಾ ಪ್ರಕರಣ ಅವನ ಮೇಲೆ ತಿರುಗಿದ ನಂತರ ಅವನ ಹತ್ರ ಇನ್ನೊಂದು 183 ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ಕೊತಾರೆ. ಅದನ್ನು ಅವರು ಏನಂತ ಕರೀತಾರೆ ಅಂದರೆ ಒಂದು ರೀತಿಯಲ್ಲಿ ತಪ್ಪೊಪ್ಪಿಕೆಯ ಒಂದು ಕನ್ಫೆಷನ್ ಸ್ಟೇಟ್ಮೆಂಟ್ ಅಂತ ಹೇಳ್ತಾರೆ 183ಯನ್ನು. ಈಗ ಒಂದು ರೀತಿಯಲ್ಲಿ ಏನಂತಂದರೆ ಯಾವುದನ್ನು ನಂಬಬೇಕು ಕೋರ್ಟು ಅಂತ, ಆ 183ನ ನಂಬಬೇಕಾ ಅಥವಾ ಈ 183ನ ನಂಬಬೇಕಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ನೋಡಿ, ಎರಡನೇ 183ಗೆ ಸಂಬಂಧಪಟ್ಟಂತೆ ಆತ ಅದರಲ್ಲಿ ಹೋರಾಟಗಾರರ ಮೇಲೇ ಆರೋಪ ಮಾಡ್ತಾನೆ. ಇವರೆಲ್ಲ ನನಗೆ ಹೇಳ್ಕೊಟ್ರು, ಅವ್ರು ಹೇಳ್ದಂಗೆ ನಾನು ಮಾಡಿದೆ ಅನ್ನುವಂಥದ್ದು ಭಾಳ ಮುಖ್ಯವಾಗಿ ಒಂದು ಹೇಳಿರುವಂಥ ವಿಷಯ. ಅದನ್ನ ಅಲ್ದಲ್ಲೇ ಬೇರೆನೂ ಕೂಡ ಏನೇನೋ ಹೇಳಿರ್ಬೋದು. ಆ 183 ಇನ್ನೂ ಕೂಡ ಸಾರ್ವಜನಿಕವಾಗಿ ಲಭ್ಯ ಇಲ್ಲ. ಏನು ಜಯಂತ್ TV ಅವರು ಅರ್ಜಿ ಹಾಕಿ ಅವರು ಆ ವರದಿಯನ್ನು ತಗೊಂಡ್ರು, ಆ ವರದಿಯಲ್ಲೂ ಕೂಡ ಆ 183 ಸ್ಟೇಟ್ಮೆಂಟನ್ನು ಕೊಡಲಾಗಿಲ್ಲ. ಹೀಗಾಗಿ ಅದರಲ್ಲಿ ಏನು ಹೇಳಿದಾನೆ ಅನ್ನೋದು ಗೊತ್ತಿಲ್ಲ. ಆದರೆ ಆ 183 ಸ್ಟೇಟ್ಮೆಂಟ್ ಏನಿದೆ ಅದರಲ್ಲಿ ಕೊಟ್ಟಿರುವಂಥ ಅವನು ಗುರುತರವಾಗಿ ಮಾಡಿರುವಂತಹ ಆರೋಪಗಳಿಗೆ ಸಂಬಂಧಪಟ್ಟಂತೆ ಯಾರ್ದಾದ್ರೂ ಹೇಳಿಕೆಗಳನ್ನು SIT ಅವರು ತಗೊಂಡಿದ್ದಾರಾ ಅಂತಂದರೆ ಇಲ್ಲ. ಯಾಕೆ ಈ ಥರ ಆಗಲಿಲ್ಲ ಅಂದರೆ ಅದರ ಆಧಾರದಲ್ಲಿ, ಅಂದರೆ ಎರಡನೇ 183 ಆಧಾರದಲ್ಲಿ ಒಂದಷ್ಟು ಜನರನ್ನು ವಿಚಾರಣೆ ಮಾಡೋದಕ್ಕೆ SIT ಒಂದು ನೋಟಿಸ್ಗಳನ್ನು ಕೊಟ್ಟಿತ್ತು. ಇದೇ ಗಿರೀಶ್ ಮಟ್ಟಣ್ಣವರಿಂದ ಹಿಡಿದು ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ, ವಿಠಲ್ ಗೌಡ್ರು ಇವ್ರಿಗೇನೆ ಅವರು ಕೊಟ್ಟಿದ್ರು. ಆದರೆ ಆ ನೋಟಿಸಿನ ವಿರುದ್ಧವಾಗಿ ಅವರು ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ನಲ್ಲಿ ಆರಂಭಿಕ ಹಂತದಲ್ಲಿ ಏನು ಕೇಸ್ ಏನಿದೆ, 39 ಕೇಸ್ ಏನಿದೆ, ಅದಕ್ಕೇ ಅವರು ಸ್ಟೇಯನ್ನು ಕೊಟ್ಟಿದ್ರು ಹೈಕೋರ್ಟು. ಅದಾದ ನಂತರ ಹೋರಾಟಗಾರರನ್ನ ನೀವು ಟಾರ್ಚರ್ ಮಾಡಬೇಡಿ ಅಂತ ಹೇಳಿ ಮತ್ತೊಂದು ಆದೇಶವನ್ನು ಕೊಡುತ್ತೆ, ಮತ್ತು ಆ ಸ್ಟೇಯನ್ನು ವೆಕೇಟ್ ಮಾಡುತ್ತೆ. ಇದೆಲ್ಲ ನಡೆಯುವಂಥ ಸಂದರ್ಭದಲ್ಲಿ SIT ಅವರು ಆ ಹೇಳಿಕೆಗಳನ್ನು ತಗೊಳ್ಳೇಬೇಕು ಅಂತ ಹಠಕ್ಕೆ ಕೂತ್ಕೊಳ್ಳಿಲ್ಲ. ಅಂದರೆ ಮತ್ತೆ ತಿರ್ಗಾ ಅವರು ಎರಡನೇ ಸ್ಟೇಟ್ಮೆಂಟ್ಗಳನ್ನು ತಗೊಳ್ಳಿಲ್ಲ ಈ ಹೋರಾಟಗಾರರಿಂದ. ಅಷ್ಟೇ ಅಲ್ಲದೆ ಇವರು ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯವಾದಿಯಾದಂಥ ಧನಂಜಯ ಅವ್ರಿಗೂ ಕೂಡ ಒಂದು ನೋಟಿಸನ್ನು ಕೊಟ್ಟಿರ್ತಾರೆ. ಆ ಹೇಳಿಕೆಯನ್ನು ಕೂಡ ಅವರು ಪಡೀಲಿಲ್ಲ. ಇದೆಲ್ಲ ಪಡೆಯದಲೇ ಅವರು ವರದಿಯನ್ನು ಕೊಟ್ಬಿಡ್ತಾರೆ. ಆ ಕೊಡೋದಕ್ಕೂ ಒಂದು ಕಾರಣ ಏನು ಅಂತಂದರೆ ಸರ್ಕಾರದ ಕಡೆಯಿಂದ ತೀವ್ರವಾದ ಒತ್ತಡ ಇತ್ತು. ಅಕ್ಟೋಬರ್ 31 ಒಳಗಡೆ ಕೊಟ್ಬಿಡಬೇಕು, ನಾವು ಹೇಳ್ಬಿಟ್ಟಿದ್ವಿ, ಈ ಗಡುವು ಕೊಟ್ಬಿಟ್ಟಿದ್ವಿ ಅನ್ನೋ ರೀತಿಯಲ್ಲಿ ಸರ್ಕಾರದ ಕಡೆಯಿಂದ, ಅಂದರೆ ವಿಶೇಷವಾಗಿ ಗೃಹ ಸಚಿವರು ಹೇಳ್ತಾ ಇದ್ದಿದ್ದರಿಂದ, ಮತ್ತೆ ಸೆಷನ್ನಲ್ಲಿ ಇದರ ಬಗ್ಗೆ ಗಲಾಟೆ ಆಗುತ್ತೆ, ಇನ್ನೇನೋ ಆಗುತ್ತೆ ಅನ್ನೋ ಅಂತ ಒಂದು ಆ್ಯಂಟಿಸಿಪೇಷನ್ ಸರ್ಕಾರಕ್ಕೆ ಇದ್ದಿದ್ದರಿಂದ ಅಷ್ಟರೊಳಗಡೆ ಏನೋ ಒಂದು ವರದಿ ತಗೋಬೇಕು ಅನ್ನೋಂಥ ಒಂದು ಧಾವಂತದಲ್ಲಿ ಅಂದರೆ ವರದಿಯನ್ನು ಕೊಡ್ತಾರೆ. ಈ ಅಪೂರ್ಣವಾದ ವರದಿ, ಒಂದು ರೀತಿಯಲ್ಲಿ ಅಪೂರ್ಣವಾದ ವರದಿಯನ್ನು ಇಟ್ಕೊಂಡೇನೆ ನ್ಯಾಯಾಲಯ ಈಗ ಏನು ತೀರ್ಮಾನ ಮಾಡುತ್ತೆ, ಒಂದು PCR ಅನ್ನು ಅಥವಾ ಏನು ಇಲ್ಲಿ ಉಲ್ಲೇಖಿಸಿರುವಂತಹ ಪ್ರತಿಯೊಬ್ಬ ಹೋರಾಟಗಾರರನ್ನ ಸಪ್ರೇಟ್ ಸಪ್ರೇಟಾಗಿ ಏನಾದ್ರು ಕೇಸನ್ನು ಮಾಡ್ತಾರೋ ಅಥವಾ ಒಂದಾಗಿ ಒಂದು ಕೇಸನ್ನು ಮಾಡ್ತಾರೋ, ಚಿನ್ನಯ್ಯನ ಮೇಲೆ ಎರಡನೇ ಕೇಸು ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ಕೇಸನ್ನು ಹೇಗೆ ಮಾಡ್ತಾರೆ, ಇದೆಲ್ಲ ಕೂಡ ಬಹಳ ಗಂಭೀರವಾದ ವಿಷಯ. ಕೊನೆಯದಾಗಿ ಮತ್ತೊಂದು ಮುಖ್ಯವಾದ ವಿಷಯ ಏನು ಅಂದರೆ, ಹೋರಾಟಗಾರರ ಮೇಲೆ ಯಾವ ಸ್ವರೂಪದ ಪ್ರಕರಣಗಳು ದಾಖಲಾಗಬಹುದು ಅಂತ ಹೇಳಿ ನೋಡಿ. ಇಲ್ಲಿ ಕಾಗ್ನಿಸಬಲ್ ಅಫೆನ್ಸ್ ಅಂತ ಅನ್ಸೋಂಥದ್ದು ಏನು ಕಾಣ್ತಾ ಇಲ್ಲ. ಅಂದರೆ ಇಲ್ಲಿ ಯಾರು ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ, ಇನ್ನೊಂದು ಇನ್ನೊಂದು ಪ್ರಕರಣಗಳನ್ನು ಹಾಕೋದಕ್ಕಾಗಲ್ಲ. ಇಲ್ಲಿ ಹಾಕಬಹುದಾದಂಥ ಪ್ರಕರಣಗಳೇನೆಂದರೆ ಇದೇ ಪರ್ಜುರಿ ಮತ್ತು ಫೋರ್ಜರಿಗೆ ಸಂಬಂಧಪಟ್ಟಂಥ ಪ್ರಕರಣಗಳನ್ನು ಇವ್ರ ಮೇಲೆ ಹಾಕಬೇಕಾಗತ್ತೆ. ಅಂದರೆ ಇವೆಲ್ಲ ನಾನ್ ಕಾಗ್ನಿಸಬಲ್ ಅಫೆನ್ಸಸ್ಗಳು, ಸುಲಭವಾಗಿ ಜಾಮೀನು ಸಿಗುವಂಥ ಪ್ರಕರಣಗಳು, ಮತ್ತು ಅದನ್ನು ಕೋರ್ಟ್ನಲ್ಲಿ ಪ್ರೂವ್ ಮಾಡೋದು ಕೂಡ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಏನು ಹೋರಾಟಗಾರರು ಕೂಡ ತುಂಬ ಆತಂಕ ಪಡುವಂಥ ವಿಷಯ ಕೂಡ ಏನೂ ಇಲ್ಲ. ಇನ್ ಕೇಸ್ ಪೊಲೀಸ್ನವರು ಈ ಪ್ರಕರಣದಲ್ಲಿ ಮತ್ತೆ ತಿರ್ಗಾ ಅರೆಸ್ಟ್ ಮಾಡಿದ್ರು ಕೂಡ ಮತ್ತೆ ಅವರು ಜಾಮೀನನ್ನು ಪಡ್ಕೊಳ್ಳುವಂಥ ಪ್ರಕರಣಗಳಿವು. ಇದನ್ನು ಹೊರತಾಗಿ ಇನ್ನೇನಾದ್ರು ಸೆಕ್ಷನ್ಗಳನ್ನು ಹಾಕ್ತಾರಾ ಗೊತ್ತಿಲ್ಲ. ಸ್ನೇಹಿತರೆ ನೋಡಿ, SIT ತನ್ನ ವರದಿಯಲ್ಲಿ dharmasthala ಆಡಳಿತಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಕೆಟ್ಟ ಹೆಸರು ತರೋದಕ್ಕಾಗಿ ಅಥವಾ ಇನ್ಯಾರೋ ವಿರುದ್ಧ ಷಡ್ಯಂತ್ರ ಮಾಡಿ ಇದನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ಎಲ್ಲೂ ಕೂಡ ಅದು ವರದಿಯಲ್ಲಿ ಹೇಳಿಲ್ಲ. ಅವರು ಪ್ಲೇನ್ ಆಗಿ ಚಿನ್ನಯ್ಯ ಅನ್ನುವಂಥ ವ್ಯಕ್ತಿ ಬಂದು ಸುಳ್ಳು ಹೇಳಿದ್ದಾನೆ, ಆ ಸುಳ್ಳು ಹೇಳೋದಕ್ಕೆ ಇವರೆಲ್ಲ ಹೆಲ್ಪ್ ಮಾಡಿದ್ದಾರೆ, ಅವನ ಕೈಲಿ ಕಂಪ್ಲೇಂಟ್ ಕೊಡಿಸಿದ್ದಾರೆ, ಈ ಥರದ ವಿಷಯಗಳನ್ನು SIT ಹೇಳಿದೆಯೇ ಹೊರತು ಎಲ್ಲೂ ಕೂಡ ಇದೇನೋ ಷಡ್ಯಂತ್ರ, ಪಿತೂರಿ ಅನ್ನುವಂಥ ಮಾತುಗಳು ಕೂಡ ಅಲ್ಲಿ ಇಲ್ಲ. ಹಾಗಿರುವಂಥ ಸಂದರ್ಭದಲ್ಲಿ ಕೋರ್ಟ್ ಏನು ತೀರ್ಮಾನ ತಗೊಳುತ್ತೆ ಅದನ್ನು ಕಾದು ನೋಡಬೇಕಾಗತ್ತೆ. ಜನವರಿ 3ನೇ ತಾರೀಕು ಏನು ತೀರ್ಮಾನ ಹೊರಗೆ ಬರುತ್ತೆ ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.